ಸರ್ ನಮಸ್ಕಾರ, ರುದ್ರೇಶ್ ದಿಡಗೂರ್ ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಸರ್, ನಾವು ಕುಂಕುವ ಸರ್ವೆ ನಂಬರ್ 40ರಲ್ಲಿ ಸುಮಾರು 195 ಎಕರೆ ಸಾಗುವಳಿಯನ್ನು 1956-60ರಲ್ಲಿ ಕೊಟ್ಟಿರ್ತಾರೆ. ಕೊಡುವ ಸಮಯದಲ್ಲಿ ಯಾವುದೇ ರೆವಿನ್ಯೂ ಸ್ಕೆಚ್ಚು ನಕಾಶೆ ಆಗಿರೋದಿಲ್ಲ. ಕಾರಣ 195 ಎಕರೆ ಕೂಡ ಅವರ ಎಲ್ಲೆಲ್ಲಿ ಅನುಕೂಲ ಆಗುತ್ತೋ ಅಲ್ಲೆಲ್ಲಿ ಹೊಡೆದಾರೆ. ಒಬ್ರಿಗೆ 4 ಎಕರೆ 3 ಎಕರೆ ಕೊಟ್ಟರು ಕೂಡ 4 ಎಕರೆ ಸಾಗುವಳಿದಾರ 1 ಎಕರೆ ಹೊಡೆದಾನೆ, ಮತ್ತು ಇನ್ನು ಕೆಲವರು ಬಲವಾಗಿರ್ತಕ್ಕಂಥವ್ರು 5-10 ಎಕರೆ ಹೊಡ್ಕೊಂಡಿದ್ದಾರೆ. ಸೊ ಈ ಅನ್ಯಾಯವನ್ನು ಸರಿಪಡಿಸಲಿಕ್ಕೆ ನಾವು ಮೊನ್ನೆ ಉಪವಿಭಾಗಾಧಿಕಾರಿಗಳವರಿಗೆ ಒತ್ತಾಯ ಮಾಡಿದಾಗ 29/1, 30/1, 31/1 3 ದಿನ ಸರ್ವೆ ಇತ್ತು. ಈ ಸರ್ವೆ ಕಾರ್ಯದಲ್ಲಿ ಸುಮಾರು 1967ರಲ್ಲೇ ಒಂದು 40 ಎಕರೆ ಹರಾಜಾಗೈತಿ. ಧರಣೇಶ್ ಕುಮಾರ್ ಅವರಿಗೆ ಹರಾಜಾಗಿದೆ. ಹರಾಜು ಅಂದರೆ ಅದು ಯಾವುದೇ ಕೂಡ PTCL ವ್ಯಾಪ್ತಿ ಬರಲ್ಲ. ನಾವು ಕೂಡ ಭಾಳ ಪ್ರಯತ್ನ ಮಾಡಿದ್ವಿ, PTCL ವ್ಯಾಪ್ತಿಯಲ್ಲಿ ಬಂದರೆ ಬಿಡಿಸ್ಬೇಕು ಅಂತ ಹೇಳಿ. ಅದು PTCL ವ್ಯಾಪ್ತಿಯಲ್ಲಿ ಬರಲ್ಲ. ಯಾಕಂದರೆ 108 ಎಕರೆ ಹರಾಜಾದ ತಕ್ಷಣವೇ ಮಾನ್ಯ ಉಪವಿಭಾಗಾಧಿಕಾರಿಗಳು ಶಿವಮೊಗ್ಗ ಇವರು ಸಾಗುವಳಿಯನ್ನು ವಜಾ ಮಾಡಿದ್ದಾರೆ. ಸೊ ವಜಾ ಮಾಡಿದ ಮೇಲೆ ಅದರ ಅಸ್ತಿತ್ವ ಹೋತು. ಆ ವಜಾ ಆದಮೇಲೆ ಧರಣೇಶಪ್ಪ ಅವರಿಗೆ 40 ಎಕರೆ ಜಮೀನು ಆಗೈತಿ. ನಿನ್ನ ಉಳಿದಿರ್ತಕ್ಕಂಥ ಜಮೀನಲ್ಲಿ ನಾವು ಈಗ ಸರ್ವೆ ಮಾಡಿಸ್ಕೊಂಡು ಪೊಸಿಷನ್ಗಳಿಗೆ ಹೋಗ್ಬೇಕಂತ ಹೇಳಿ ಸ್ವತಃ ಧರಣೇಶ್ ಕುಮಾರೇ ಎಲ್ಲ ದುಡ್ಡನ್ನು ಖರ್ಚು ಮಾಡಿ 195 ಎಕರೆಗೆ ಈ ಲೆವೆಲಿಗೆ ಬಂದೈತಿ. 4 ಮಾಡಿ 1 to 5 ಮಾಡಿ ಎಲ್ಲ ಮಾಡಿ ಬಂದಾದಮೇಲೆ DDLR Davanagere ಇವರು ಹೊನ್ನಾಳಿ ADLRಗೆ ಒಂದು ಆದೇಶ ಮಾಡ್ತಾರೆ, ನೀವು ಸರ್ವೆ ಮಾಡಿ ಆ ಜನರಿಗೆ ಹಕ್ಕುಪತ್ರ ಹದ್ಬಸ್ತು ಮಾಡಿಕೊಡ್ರಿ ಅಂತ ಹೇಳಿ ಬಂದೈತಿ. ಎಷ್ಟರಲ್ಲಿ? 2020ರಲ್ಲಿ. ಸೊ 2020ರಿಂದ ಸರ್ವೆ ಕೆಲಸವನ್ನು ಹಿಂಗೆ ಒಂದಲ್ಲ ಒಂದು ಕಾರಣಕ್ಕೆ ಒಬ್ಬರಲ್ಲ ಒಬ್ಬರು ತಡಿತಾ ಬಂದಾರೆ. ಆದರೆ ಈ BSP ಮುಖಂಡ ಅಂತ ಹೇಳ್ಕೊಂತ ಕೃಷ್ಣಪ್ಪ ಇದಾನಲ್ಲ, ಈ ಕೃಷ್ಣಪ್ಪ ಸ್ವಜಾತಿ ಮಹಿಳೆ 4 ಎಕರೆನ ಅಪಹರಿಸ್ಕೊಂಡಾನೆ. ಆತ ಮೂಲ ವಾರಸುದಾರಲ್ಲ. ಆ ಎಮ್ಮನ ಜಮೀನು ಅಪಹರಿಸ್ಕೊಂಡು ಆ ಎಮ್ಮಗೆ 50 ವರ್ಷಗಳ ಕಾಲ ತೊಂದರೆ ಕೊಟ್ಟು ಈಗ ಎಮ್ಮ ಮೊನ್ನೆ ಬಂದು ಜಮೀನು ಸಾగు ಮಾಡೈತೆ. ಅವನ ಜಮೀನು ಸಾగు ಮಾಡಿದ ಮೇಲೆ ಆತನಿಗೆ ಪೊಸಿಷನ್ ಹೋಯ್ತಾನ ಒಂದು ಕಾರಣಕ್ಕೆ ಈಗ ತರಲೆ ಮಾಡಿ ತಕರಾರು ಮಾಡಿ ಸರ್ವೇನ ನಿಲ್ಲಿಸ್ಬೇಕಂತ ಒಂದು ಹುನ್ನಾರ ಅದು. ಸೊ ಈ ಹುನ್ನಾರಿಗೆ BSPನ ಬಲಿ ಪಡ್ತಾರೆ. ಯಾಕಂದರೆ BSP ಸಿದ್ಧಾಂತ ಒಬ್ಬ ಕೊಲೆಗಾರ ತಪ್ಸ್ಕೊಂಡ್ರು ಪರವಾಗಿಲ್ಲ, 100 ಜನ ಕೊಲೆಗಾರ ತಪ್ಸ್ಕೊಂಡ್ರು ಪರವಾಗಿಲ್ಲ, ಒಬ್ಬ ನಿರಪರಾಧಿ ಶಿಕ್ಷೆ ಆಗಬಾರ್ದು ಅನ್ನಂಗೆ. ಹಂಗೆ ಕೃಷ್ಣಪ್ಪ ಮೊದಲನೇ ತಪ್ಪು ಮಾಡಿದ್ದಾನೆ, ಆತ ಬೋಗಸ್ ಮಾಡಿದ್ದಾನೆ, ಸುಳ್ಳು ವಂಶ ಸೃಷ್ಟಿ ಮಾಡಿದ್ದಾನೆ. ಆತನಿಗೆ ಸಪೋರ್ಟ್ ಮಾಡಿ ಕುಂಕದಲ್ಲಿ 50 ಕುಟುಂಬಗಳು ಅನ್ಯಾಯ ಮಾಡ್ತಾರೆ. ಈ ಕುಟುಂಬದಲ್ಲಿ 50 ಕುಟುಂಬಗಳಿಗೆ ಅನ್ಯಾಯ ಮಾಡೋದಕ್ಕೆ BSP ನಾಯಕರೇ ಉತ್ತರ ಕೊಡಬೇಕು. BSP ನಾಯಕರು ಯಾವ ಸಾಮಾಜಿಕ ಕಲ್ಪನೆ, ಯಾವ ಸಾಮಾಜಿಕ ಅಡಿಯಲ್ಲಿ ಕೆಲಸ ಮಾಡ್ತಾರೆ ನಮಗಂತೂ ಗೊತ್ತಿಲ್ಲ. ಯಾಕಂದರೆ ಒಬ್ಬ ಸ್ವಜಾತಿ ಮಹಿಳೆಗೆ ಅನ್ಯಾಯ ಆಕತಿ ಅಂತ ಗೊತ್ತಿದ್ರೂ ಕೂಡ ಅನ್ಯಾಯ ಮಾಡಿರ್ತಕ್ಕಂಥ ಕೃಷ್ಣಪ್ಪ ಪರವಾಗಿ ಮಾತಾಡ್ತಾರಪ್ಪ ಅಂದರೆ ಇನ್ನು ಮಾಯಾವತಿಯಲ್ಲಿ, ಕಾನ್ಶಿರಾಮಿಯಲ್ಲಿ, ಈಗಿನ BSP ಮುಖಂಡರಲ್ಲಿ. ಸೊ ಆ ಕಾರಣಕ್ಕೆ ಇವತ್ತಿನ ಧರಣಿಯನ್ನು ಆ ಮಹಿಳೆ ಜೊತೆಗೆ ನಾವು ಮಾಡಿದ್ದೇವೆ. ಧರಣಿಯನ್ನು ಮಾಡೋ ಉದ್ದೇಶ ಇಷ್ಟೇ, ಏನೀಗಾಗಲೇ ಸರ್ವೆ ಕೆಲಸ ನಿಂತೋಗಿತ್ತಲ್ಲ ಅದನ್ನ ಮುಂದುವರಿಸ್ರಿ. ಮುಂದುವರಿಸಿ ಸರ್ವೆ ಆದಮೇಲೆ ಕೃಷ್ಣಪ್ಪ ಬಂದರೆ ಕೃಷ್ಣಪ್ಪ ಕೊಡಲಿ, ಇಲ್ಲ ಅಯ್ಯಮ್ಮ ಬಂದರೆ ಅಯ್ಯಮ್ಮ ಕೊಡಲಿ, ಅದು ನಮ್ಮ ತಕರಾರಿಲ್ಲ. ಒಟ್ಟು ಸರ್ವೆ ಕೆಲಸ ನಿಲ್ಬಾರ್ದು ಅನ್ನೋ ಕಾರಣಕ್ಕೆ ಇವತ್ತು ದಿನವಿಡೀ ಧರಣಿ ಮಾಡಿದ್ದೇವೆ. ಆ ಕಾರಣಕ್ಕಾಗಿಯೇ ಎಸ್ ಸಾಹೇಬರು ಬೆಳಗಿಂದನೂ ಕೂಡ ನಮಗೆ ಇಲ್ಲ ನಾವು ಸೋಮವಾರ ಮಾಡ್ತೇವೆ, ಮಂಗಳವಾರ ಮಾಡ್ತೀವಿ ಅಂದರು. ನಾವು ಆ ಕಾರಣಕ್ಕೆ ಒಪ್ತಿಲ್ಲ. ಯಾಕಂದರೆ ನಾವು ಸೋಮವಾರದವರೆಗೂ ಕೂಡ ಧರಣಿ ಮಾಡ್ಕೊಂತ ಪ್ರಯತ್ನ ಮಾಡಿದ್ದೀವಿ. ಸೋಮವಾರದವರೆಗೂ ಅವ್ರ ಸಾಹೇಬರು ಯಾವಾಗ ತೀರ್ಮಾನ ಮಾಡ್ತಾರೋ ಅವತ್ತು ನಾವು ಧರಣಿಯನ್ನು ವಾಪಸ್ ತಗೊಳ್ಬೇಕಂತಂದು ನಾವು ತೀರ್ಮಾನ ಮಾಡಿದ್ವಿ. ಮತ್ತು ಅವರು ADL ಅವರು ತಹಸೀಲ್ದಾರ್ ಕೂತು ಸಭೆ ಮಾಡಿ ತನಿಖೆ ಸರ್ವೆ ಮಾಡೋದು ಸೂಕ್ತ ಐತಿ, ಈಗಲೇ ಸರ್ವೆ ಮಾಡಿರಿ ಅಂತೇಳಿ ಆದೇಶ ಮಾಡಿದ್ದಾರೆ. ಸೊ ಆದೇಶಕ್ಕೆ ನಾವು ತಲೆಬಾಗಿ ಇವತ್ತಿನ ಧರಣಿಯನ್ನು ವಾಪಸ್ ತೆಗೆದುಕೊಂಡಿದ್ದೇವೆ. ಮತ್ತು ಈ ಹೇಳಿಕೆಯಲ್ಲಿ ಅಥವಾ ಈ ಆದೇಶದಲ್ಲಿ ಏನಾದ್ರು ಸುಮ್ಮನೆ ಟೈಮ್ ಪಾಸ್ ಮಾಡೋಕ್ಕೆ ಏನಾದ್ರು ಅಥವಾ ಏನೋ ನಮ್ಮನ್ನು ಇಲ್ಲಿ ಎಬ್ಬರ್ಸಿ ಕಳ್ಸೋಕೆ ಏನಾದರೂ ಹೇಳಿ ಸರ್ವೆ ಮಾಡಿಸ್ತೀವಿ ಅಂತ ಹೇಳಿ ನಿಲ್ಲಿಸಿದ್ರೆ, ನಾಳೆ ಸರ್ವೆ ಅಲ್ಲದ್ರೆ ನಾವು ಮುಖ್ಯಮಂತ್ರಿಗೆ ಕಪ್ಪು ಓಟ ಪ್ರದರ್ಶನ ಮಾಡೋದು ಸತ್ಯ, ಅದು ಎರಡನೇ ಮಾತಿಲ್ಲ. ಸೊ ಇದನ್ನು ಅವರು ಲಘು ತಗೊಳ್ಬಾರ್ದು, ಸೀರಿಯಸ್ ತಗೊಂಡ್ಬಿಟ್ಟು ಈ ಸರ್ವೆಯನ್ನು ನಾಳೆನೇ ಆಗ್ಬೇಕಂತ ಹೇಳಿ ನಾವು ನಿಮ್ಮ ಮುಖಾಂತರ ನಾವು ಒತ್ತಾಯಿಸ್ತಿದ್ದೇವೆ.
ಕೃಷ್ಣಪ್ಪನವರು ಒಂದು ಮಾತನ್ನ, ಒಂದು ಪದ ಬಳಕೆಯನ್ನ ಮಾಡ್ತಾರೆ. ಎಲ್ಲ ಏನು ಸರ್ವೆ ನಂಬರ್ 40ರಲ್ಲಿ 195 ಎಕರೆ ಜಮೀನು ಉಳುಮೆಯನ್ನು ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಎಲ್ಲರಿಗೂ ಬಿಟ್ಟು ನನಗೊಬ್ಬನಿಗೆ ಸರ್ವೆ ಇಲಾಖೆಯವರು ನೋಟಿಸ್ ಕೊಡದೇನೆ ಅಳತೆ ಮಾಡುವಂತದ್ದು ಕೆಲಸ ಮಾಡ್ತಾ ಇದಾರೆ ಅಂತ ಹೇಳಿ ಅಧಿಕಾರಿ ಮೇಲೆ ಆಪಾದನೆಯನ್ನು ಮಾಡುವಂತದ್ದು ಕೂಡ ಮಾನ್ಯ ಮಾಡಿದ್ರು. ಆ ವಿಷಯದ ಬಗ್ಗೆ ತಾವೇನು ಹೇಳ್ತೀರಿ?
ಇದು 100ಕ್ಕೆ 100 ಸುಳ್ಳು. ಯಾಕೆಂದರೆ ಸರ್ವೆ ತಾಲೂಕು ಸರ್ವೇರು ಮೊದಲು ನನಗೆ ನೋಟಿಸ್ ಕೊಡ್ತಾರೆ ಕೃಷ್ಣಪ್ಪನಿಗೆ. ಕೊಟ್ಟಾಗ ಇಲ್ಲ, ಇದಕ್ಕೆ ಸರ್ವೆ ಸೈನ್ ಇಲ್ಲ, ಸೀಲ್ ಇಲ್ಲ, ಇದನ್ನ ಸೀಲ್ ಹಾಕ್ಸ್ಕೊಂಬರ್ರಿ ಅಂತ ಹೇಳಿದ್ದಾನೆ. ಸೊ ಮತ್ತೆ ಎರಡನೇ ಸರಿ ಹೇಗೇನು ಇದನ್ನು ಮೊದಲೇ ನೋಟಿಸ್ ಕೊಟ್ಟಾಗ ಅದು 15ಕ್ಕಿತ್ತು ಅಳತೆ, 15 ಡಿಸೆಂಬರ್ಗಿತ್ತು. ಮತ್ತೆ ಕೃಷ್ಣಪ್ಪನವ್ರು ಹಿಂಗೆ ನೋಟಿಸನ್ನು ನಿರಾಕರಿಸಿದ ಮೇಲೆ ಮತ್ತೆ ತಾಲೂಕು ಸರ್ವೇರು ಸೈನ್ ಮಾಡಿ ಸೀಲ್ ಹಾಕಿ ಎಲ್ಲ 50 ಜನ ಫಲಾನುಭವಿಗಳಿಗೂ ಮತ್ತು ಆತನಿಗೂ ಕೂಡ ತಲುಪಿಸಿದ್ದಾರೆ. ಆತ ಉದ್ದೇಶಪೂರ್ವಕವಾಗಿ ನೋಟಿಸನ್ನು ತಗೊಂಡಿಲ್ಲ, ಸುಮ್ಮನೆ ಆಪಾದನೆ ಮಾಡ್ತಾನೆ ಅಧಿಕಾರಿಗಳ ಮೇಲೆ. ಆಪಾದನೆ ಮಾಡೋಕೆ ಅರ್ಥ ಇರಬೇಕು. ಯಾವುದೇ ಕಾರಣಕ್ಕೂ ನೋಟಿಸ್ ಕೊಡದೇ ಅಳತೆ ಮಾಡಿಲ್ಲ. ನೋಟಿಸ್ ಕೊಟ್ಟು ಎಲ್ಲರ ಗಮನಕ್ಕೆ ತಂದು ಎಲ್ಲರೂ ಒಪ್ಪಿಗೆ ತಗೊಂಡು ನಾವು ಯಾವ ಜಾಗ ಕೊಡಲಿ ನಾವು ಒಕ್ಕವೆ ಅಂತ ಎಲ್ಲ ಹೇಳಿದ್ದಾರೆ ಫಲಾನುಭವಿಗಳು. ನಮ್ದು ಇಂಥ ಜಾಗ ಅಂತ ಗೊತ್ತಿಲ್ಲ, ತಾವು ಸರ್ವೇರ್ ನಮ್ಮನ್ನ ಎಲ್ಲಿ ತೋರಿಸಿದ್ರೆ ಅಲ್ಲಿ ಒಕ್ಕವಿ, ನಮ್ಮ ತಕರಲ್ಲ ಅಂತ ಎಲ್ಲರೂ ಒಪ್ಕೊಂಡ ಮೇಲೆ ಅಲ್ಲಿ ಸರ್ವೇರ್ ಬಂದಿರೋದು.
ಧರಣೇಂದ್ರಪ್ಪನವರು ನಿಮ್ಮ ದಲಿತ ಕುಟುಂಬದವರಿಗೆ ಸುಮಾರು 50 ವರ್ಷಗಳಿಂದ ಜಮೀನನ್ನ ಉಳುಮೆ ಮಾಡಕ್ ಕೊಟ್ಟರು ಸಹ ಅದರಲ್ಲಿ ಎಷ್ಟು ನಿಮಗೆ ಬೇಕಾಗತ್ತೆ ಅದನ್ನ ಉಳಿದದ್ದನ್ನ ನನಗೆ ಕೊಡಿ ಅಂತ ಹೇಳಿ ಅದು ಧರ್ಮದ ದೃಷ್ಟಿಯಲ್ಲ, ಧರ್ಮದ ದೃಷ್ಟಿಯಿಂದ ಆ ಧರಣೇಂದ್ರಪ್ಪನವರು ನಮಗೆ ಯಾವುದೋ ಅನ್ಯಾಯ ರೀತಿ ಆಗದ ರೀತಿ ನಿಮ್ಮ ಸಮುದಾಯದವರು ಇಲ್ಲಿ ಹೇಳ್ತಾ ಇದ್ರು, ಧರಣೇಂದ್ರಪ್ಪರು ಯಾವುದೇ ಅನ್ಯಾಯ ಆಗಬಾರ್ದು, ಎಷ್ಟು ದಿವಸ ಉಳುಮೆ ಮಾಡ್ತಾ ಇದ್ದೀರಿ ನೀವು, ಅದನ್ನ ನಿಮಗೆ ಎಷ್ಟು ಬೇಕೋ ಅಷ್ಟು ಬಳಕೆ ಮಾಡಿಕೊಂಡು ನಮಗೆ ಉಳಿದದ್ದನ್ನ ಕೊಡಿ ಅಂತ ಹೇಳಿ ಧರ್ಮ ರೀತಿಯಲ್ಲಿ ಹೇಳಿದ್ದಾರೆ ಅಂತ ಹೇಳಿ ನಿಮ್ಮ ಸಮುದಾಯವರು ಇಲ್ಲಿ ಮಾತಾಡ್ತಾ ಇದ್ರು. ಅದಕ್ಕೆ ಉತ್ತರವಾಗಿ ತಾವೇನು ಕೊಡ್ಬೋದು ಅಂತ?
ಇದು ಸತ್ಯವಾದ ಮಾತು. ಯಾಕಂದರೆ ನಮ್ಮ ಹೆಸರಲ್ಲಿ ಪಾಣಿ ಇದ್ದರೆ ನಾವು ಧರಣಿ ಒಂದು ಇಡೀ ಮಾಡ್ಕೊಡೋದಿಲ್ಲ. ಸೊ ಅವ್ರ ಹೆಸರು 40 ಎಕರೆ ಪಾಣಿ ಇದ್ದರೂ ಕೂಡ ಅವರು ನೀವು ನಮ್ಮ ಊರಿನವರು, ನಮಗೆ ನಾವು ನಿಮ್ಮನ್ನು ಬಿಟ್ಟು ಹೋಗಲ್ಲ, ಆ ಕಾರಣಕ್ಕೆ ನೀವು 2 ಎಕರೆ ಕೊಟ್ಟರೆ ನನಗೆ 2 ಎಕರೆ ಕೊಡ್ರಿ ಅಂತ ಹೇಳಿ ಅರ್ಧ ಅರ್ಧ ಮಾಡಿಬಿಟ್ಟು ಆ ಜಮೀನು ಕೊಟ್ಟದಲ್ದೇ ಪೂರಾ ಖರ್ಚು ಅವ್ರದ್ದೇ. ಎಲ್ಲ ಜಮೀನು ಹದ್ಬಸ್ತ್ ಮಾಡಲಿಕ್ಕೆ, ಓಟ ಮಾಡಲಿಕ್ಕೆ ಎಲ್ಲ ಖರ್ಚು ಕೂಡ ಅವ್ರದ್ದು ಹಾಕಿಂದೇ ಮಾಡಿದ್ದಾರೆ. ಅವ್ರಿಗೆ ಯಾವುದೇ ತೊಂದರೆ ಕೊಟ್ಟಿಲ್ಲ. ಆದರೆ ಕೃಷ್ಣಪ್ಪನಂತರ ಒಂದು ಕಿಡಿಗೇಡಿಗಳು ಅವ್ರ ಹೆಸರಿಗೂ ಕೆಡಿಸ್ತಾರೆ, ಆ ಸಮುದಾಯಕ್ಕೆ ಹೆಸರನ್ನು ಕೆಡಿಸ್ತಾರೆ, BSP ಹೆಸರನ್ನು ಕೆಡಿಸ್ತಾರೆ. ಆದ್ದರಿಂದ BSP ಮುಖಂಡರು ಎಚ್ಚೆತ್ಕೊಬೇಕು. ಯಾವುದೇ ಒಂದು ವಿಚಾರ ಬಂದಾಗ ಸ್ವಂತ ಊರಿಗೆ ಹೋಗಿ ಆ ಗ್ರಾಮಕ್ಕೆ ಹೋಗಿ ಆ ಜನರನ್ನ ವಿಚಾರ ಮಾಡಿ ಸಪೋರ್ಟ್ ಮಾಡಿದರೆ ಅರ್ಥ ಇರ್ತೈತಿ. ಈ ಥರ ಮಾಡಿದರೆ ನಾಳೆ BSPಗೆ ಕೆಟ್ಟ ಹೆಸರು ಬರುತ್ತೆ. ಆ BSP ಇರೋ ಆ ಜನ ಕೂಡ ದೂರ ಆಗ್ತಾರೆ.
ಧರಣೇಂದ್ರಯವರಿಂದ ನಿಮ್ಮ ಸಮುದಾಯಕ್ಕೆ ಯಾವುದೇ ರೀತಿ ಅನ್ಯಾಯ ಆಗಿಲ್ಲ ಅನ್ನೋದು ಕೂಡ ನಿಮ್ಮ ವಾದ ಆಗಿದೆ.
100ಕ್ಕೆ 100 ಅದು ಸತ್ಯ. ನಾನು ಹೇಳಲ್ಲ, ಆ ಜನ ಹೇಳ್ತಾರೆ.
ನಮಸ್ಕಾರ.
ನಮಸ್ತೆ.